ಬಿರು ಬೇಸಿಗೆಯಲ್ಲಿ ಕುಡಿಯುವ ನೀರಿಗಾಗಿ ಜನರ ಪರದಾಟ, ಗ್ರಾಮ ಪಂಚಾಯತಿಗೆ ಅಲೆದ್ರೂ ಇಲ್ಲ ಉಪಯೋಗ. ಕಳೆದ ಒಂದು ತಿಂಗಳಿಂದ ಮದಬಾವಿ ಗ್ರಾಮದಲ್ಲಿ ಕೂಡ ನೀರಿಗಾಗಿ ಜನರ ಪರದಾಟ. ಗ್ರಾಮದಲ್ಲಿ ಜನರು ನೀರಿಗಾಗಿ ಖಾಸಗಿ ಬೋರ್ವೆಲ್ಗಳ ಮೊರೆ ಹೋಗುತ್ತಿದ್ದು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ನಿರ್ಲಕ್ಷ್ಯಕ್ಕೆ ನೀರಿಲ್ಲದೆ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ತಿಂಗಳಿಂದ ನೀರು ಬರುತ್ತಿಲ್ಲ ಎಂದು ಆರೋಪಗಳು ಕೇಳಿಬರುತ್ತಿದ್ದು, ಬಿರು ಬಿಸಿಲಿನಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಾಗಿದೆ. ಇದು ಬೆಳಗಾವಿ ಜಿಲ್ಲೆ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಮದಬಾವಿ ಗ್ರಾಮಸ್ಥರ ನೊಂದ ಮಾತುಗಳು. ಕಳೆದ ಒಂದು ವರ್ಷದಿಂದ ನೀರು ಸರಿಯಾಗಿ ಪೂರೈಕೆಯಾಗುತ್ತಿಲ್ಲ. ಅದರಲ್ಲೂ ಈಗ ಒಂದು ತಿಂಗಳಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಕಾಡುತ್ತಿದೆ. ದಿನಾಲೂ ಗ್ರಾಮಸ್ಥರು ನೀರಿಗಾಗಿ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದಲ್ಲಿ ಶಾಶ್ವತ ಕುಡಿಯುವ ನೀರು ಪೂರೈಸುವ ಉದ್ದೇಶದಿಂದ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುತ್ತಿದ್ದರೂ ಜನರಿಗೆ ನೀರಿನ ಸಮಸ್ಯೆ ಮಾತ್ರ ಬೆನ್ಬಿಡದೆ ಕಾಡುತ್ತಿದೆ. ಹೀಗಾಗಿ ಕುಡಿಯುವ ನೀರಿನ ಸಮಸ್ಯೆ ಇಂದಿಗೂ ತಪ್ಪಿಲ್ಲ, ತಪ್ಪುವುದೂ ಇಲ್ಲ ಎಂಬ ಹತಾಶೆಯ ಮಾತು ಜನರಲ್ಲಿ ಕೇಳಿಬರುತ್ತಿದೆ.
ಕೊಡೋಣ ನೀರು ಬರಂಗಿಲ್ಲ ರೀ.
ಈಗ ಇಲ್ಲ ಅಂತ ಎಷ್ಟು?
ಇಲ್ಲ ಅಂದ್ರೆ ದೀಡ್ ತಿಂಗಳು ಐತ್ರಿ.
15 ದಿವಸ ಒಂದು 1.5 ತಿಂಗಳ.
15 ದಿವಸ ಹೆಚ್ಚಿಗೆ ಐತ್ರಿ ಅದ.
ಹ್ಞೂ.
ಏನು ಮಾಡತ್ತಾರ ನೀರು?
ಆ ಬೋರ್ ಹತ್ತಿ ಐತ್ರಿ ಸರ್. ಇದು ಎರಡು ಮೂರು ಜನ ರೀ.
ಎಲ್ಲೈತಿ? ಇಲ್ಲಿ ಊರಾಗ?
ಊರಾಗ ರೀ, ಓಣ್ಯಾಗ ಅದಾವ್ರಿ. ಅಲ್ಲಿ ಹೋಗ್ತೀವ್ರಿ.
ಆ ಕಡೆ ಒಂದು ಎರಡು ಪಡ.
ಅವರು ಹೋದ್ರೆ ನಮಗೂ ಲೈಟ್ ಬಿಲ್ ಬರ್ತೈತಿ, ನಾವು ತುಂಬ್ತೀವಿ, ನೀವು ಯಾಕೆ ನೀರು ಕೊಡ್ನ ಅಂತಾರೆ. ಒಂದ್ ದಿವ್ಸ ಎರಡು ದಿವ್ಸ ಕೊಡ್ತಾರೆ ಸರ್, ದಿನ ದಿನ ಯಾರು ಕೊಡ್ಬೇಕು? ಪಂಚಾಯತ್ದಾಗ ಯಾರು ಬಿಡ್ತೀನಿ ಅಂತಾರೆ. ಅವ್ರು ಯಾರು ಬಂದಿಲ್ರಿ ಸರ್.
ಇಲ್ಲ.
ವೋಟಿಂಗ್ ಟೈಮಿಗೆ ಬರ್ತಾರೆ ಸರ್. ಓಟ್ ಶಕುಂತಲ.
ನೀರೇ ಎಲ್ಲಿ ಬರಂಗಿಲ್ಲ ರೀ. ಕೇಳಕ್ಕೆ ಹೋದಂದ್ರೆ ಹೊಳ್ಯಾಗ ನೀರಿಲ್ಲ, ಮತ್ತು ಇದನ್ನು ಮೋಟ್ರ್ ಸುಟ್ಟೈತಿ, ಹಿಂಗೆ ಹೇಳ್ತಾರೆ ಅವರು.
ಹ್ಞೂ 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 ಇಲ್ಲಿ.
ತಿಂಗಳಾತ್ರ ಸರ್, ಇಲ್ಲಿ ಮಲಬಾವಿ ಊರಾಗ ನೀರು ಇಲ್ಲ ರೀ.
ಹ್ಞೂ
ಬೋರ್ ಅದಾವ್ರಿ. ಆ ಬೋರಿಗೆ ಅಡ್ಡಾಡೋದು ಪಾಳಿ ಬಂದೈತ್ರಿ. ಅವರು ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರೆ ರೀ, ಮತ್ತು ಅವ್ರು ಹೆಚ್ಚಿಗೆ ಕೊಡಂಗಿಲ್ಲ ರೀ. ಅಟ್ಟ ಇದನ್ನ ಮಾಡ್ಕೊಂಡು ಇದು ಜನ ಈಗ ನೀರಿಂದ ಸಮಸ್ಯೆ ಇಲ್ಲಿ ಮಲಬಾವಿ ಗ್ರಾಮದಲ್ಲಿ ಆಗೈತ್ರಿ ಸರ್.
ಹ್ಞೂ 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 ಏನತ್ತಾರ ರೀ?
ಅವ್ರ ಹೊಳೆಯಾಗ ಇದನ್ನ ಆಗೈತ್ರಿ, ಹೊಳೆದಾಗ ನೀರಿಲ್ಲ, ಮತ್ತು ಮೋಟ್ರ್ ಬಾದಾಗ್ಯಾವ. ಅವಾಗ ಯಾವ ಚಾಲು ಆಗ್ತೈತಿ, ರಿಪೇರಿ ಆಗ್ತೈತಿ, ಅವಾಗ ಬಿಡ್ತಾನ ಅಂತಾರೆ ಅವರು. ಆದ್ರೆ ಸರ್, ಪೈಪ್ ಕಟ್ಟಿ ಒಂದು ತಿಂಗಳಾಗ ಪೈಪ್ ರಿಪೇರಿ ಆಗಂಗಿಲ್ಲ. ಒಂದು ದಿವಸದ ಕೆಲಸ ರೀ ಅದು. ಒಂದು ದಿವಸದ ಕೆಲಸ ರೀ. ಈಗ ಒಂದು ತಿಂಗಳಾತ್ರಿ, ಅವರು ಪೈಪ್ ರಿಪೇರಿ ಮಾಡ್ತಾನ ಅಂತಾರೆ, ಹೊಳ್ಯಾಗ ನೀರು ಇಲ್ಲ ಅಂತಾರೆ, ಮತ್ತು ಮೋಟ್ರ್ ಸುಟ್ಟೈತತಿ, ಹಿಂಗೆ ಪ್ರಾಬ್ಲಮ್ ಹೇಳಕತ್ತಾರೆ ಅವರು. ನಾವು ಹೋಗಿದ್ರಲ್ಲ ಸರ್.
ಪಂಚಾಯತಿಗೆ ಹೋಗಿದ್ರು?
ಹಾಂ, ಪಂಚಾಯತಿಗೆ ಹೋಗಿದ್ದೀವಿ ರೀ. ಕೇಳೋಣ, ಅವ್ರು ಹೀಗೆ ಸಮಸ್ಯೆ ಹಿಂಗೆ ಹೇಳಕತ್ತಾರೆ. ಸತೀಶ್ ಹೊನ್ಕಂಡೆ.
ಸರ್, ಇಲ್ಲಿ ನೀರೇ ಇಲ್ರಿ.
ಹಾಂ.
ಇಲ್ಲಿ ಕೆಳಗೆ ನೀರು ಅದು ಬಿಡಲ್ಲ ರೀ ಸರ್.
ಹಾಂ, ಸಂ
ಯಾಕಂದ್ರ ಅಲ್ಲಿ ಪೈಪ್ ಕೆಡ್ಸೈತಿ, ಇಲ್ಲಿ ಮೋಟ್ರ್ ಸುಟ್ಟೈತಿ, ಈ ಥರ ಇವ್ರು ಹೇಳ್ತಾರೆ ಅವ್ರು ಸರ್.
ಹ್ಞೂ ಹ್ಞೂ.
ಆ್ಯಂಡ್ ಬೋರ್ ಸ್ವಂತ ಬೋರ್ ಇದ್ದವ್ರು ಅವ್ರ ಮನೆಗೆ ಹೋದಂದ್ರ ಎರಡೆರಡು ಕೊಡ, ನಾಲ್ಕು ನಾಲ್ಕು ಕೊಡ ಕೊಡ್ತಾರೆ ರೀ. ಅವ್ರದ್ದು ಕರೆಂಟ್ ಬಿಲ್ ಬರ್ತದೆ ರೀ. ಅವ್ರಿಗೆ ಕರೆಂಟ್ ಬಿಲ್ ಬರ್ತೈತಿ. ಅಷ್ಟು 2 ದಿವಸ ಒಂದು ದಿವಸ ಕೊಡ್ತಾರೆ ಅವರು. ಒಂದು ಕುಟುಂಬ ಹೆಚ್ಚಾನೆ ಭಾಳ ಹತ್ತಾರೆ, ಸಾವಿರದ ನಮಗೆ ಸರ್ ಸರ್ ಒಂದು 500 ಲೀಟರ್ ಬೇಕು.
ಲೀಟರ್ ಬೇಕ್ರಿ. ಅಷ್ಟು ನೀರು ಎಲ್ಲಿ?
ಏನು ಎಲ್ಲ ಇವು ಪ್ರೈವೇಟ್ ಬೋರ್ ಇದಾವ್ರಲ್ಲ, ಅವ್ರ ಕಡೆ ಅಲ್ಲಿ ಒಂದು ಎರಡು ಕೊಡ, ಇಲ್ಲಿ ಒಂದು ಎರಡು ಕೊಡ, ಹಿಂಗೆ ಮಾಡ್ಕೊಂಡು ನಾವು
ಮನ್ಯಾಗ ನೀರು
ಎಲ್ಲ ಮದತ್ ಮಾಡಿ.
ಹಾಂ.
ದಿನ.
ಆಯ್ತು, ಅವರು ಡೈಲಿ ಹೋಗಾನ ಏನು ಮಾಡ್ತಾರೆ ಸರ್, ನಮಗೆ ಕರೆಂಟ್ ಬಿಲ್ ಬರ್ತೈತೆ, ಎಲ್ಲರಿಗೂ ಏನಾರು ಕೊಡ್ಬೇಕು ಅಂತಾರೆ ಅವರು. ಹಿಂಗೆ ಆಗಾಕತ್ತೈತೆ ಸರ್.
ಪಂಚಾಯತ್ ಅವ್ರ?
ಪಂಚಾಯತ್ ನಾ ಹೋಗಿಲ್ರಿ ಸರ್.
ನಿಮ್ಮ ಹೆಸರು?
ಮಾರುತಿ ರಾಜಮಾನೆ.
ಒಂದೊಂದ್ ಬೋರ್ ಅದಾವ್ರಿ. ನಾವು ಬಡವ್ರ, ನಮ್ಗೆ ಬೋರ್ ಇಲ್ಲ ಏನಿಲ್ರಿ. ಅವ್ರು ಕೂಡ ನಾಲ್ಕು ನಾಲ್ಕು ಕೊಡ ಒಯ್ಯತ್ತಾರ್ರಿ. ಅಷ್ಟ ನಾಲ್ಕು ಕೊಡ ತರುದ್ರಿ, ಅಷ್ಟ ಜಳಕ ಅಷ್ಟ ಒಗ್ಯಾನ್ ಮಾಡುದ್ರಿ 2-3 ದಿನಕ್ಕ ಒಮ್ಮೆ ಒಮ್ಮೆ ರೀ. ನೀವು ಮನ್ಯಾಗ ನೋಡ್ರಿ, ಬ್ಯಾರು ಎಲ್ಲ ಖುಲ್ಲ ಅದಾವ್ರಿ.
ಎಲ್ಲರೂ.
ಸಂಡಾಸ್ ಬಾತ್ರೂಮ್ ನೀರಿಲ್ಲ, ಏನಿಲ್ಲ, ಏನ್ ಮಾಡುದ್ರಿ? ಕಿಲಿ ಹಾಕಿ ಬಂದಿದ್ದೇವ್ರಿ. ಏ ತರುದ್ರಿ.
ಹೆಂಗ್ ಮಾಡತ್ತೀರಿ ಬಂದ್ ನೀರು?
ಹಂಗ ನಾಲ್ಕು ನಾಲ್ಕು ಕೊಡ ತರುದ್ರಲ್ಲ, ಬ್ಯಾರೆ ಬೋರ್ ಅದಾವ್ರಿ. ನೀರ್ ಕೊಡ್ತೀವ್ರಿ, ಕುಡ್ತೀವ್ರಿ, ಅಡ್ಗೆ ಮಾಡ್ತೀವ್ರಿ, ಕುಡಿತೀವ್ರಿ.
ಈಗ ಪರಿಸ್ಥಿತಿ ಬಾ ಅಂತ್ರಿ.
ಹಾ, ಈಗ ಸದ್ಯಾರೇ ಐತಿ ನೋಡ್ರಿ. ಈಗ ಮಾರಿ ನೋಡಿ, ಅವ್ರು ಎರಡ್ ಕೊರಡ ಒಯ್ರಿ.
ನಿಮ್ ನಳಕ್?
ಈಗ ಒಂದ್ ತಿಂಗಳದಾಗ ಒಮ್ಮೆ ರವಿವಾರ ದಿವ್ಸ ಬಂದೈತ್ರಿ.
ನೀರೇ ಇಲ್ರಿ?
ಹಾ ಹಾ ರೀ. ಮನ್ಯಾಗ ಒಟ್ಟು ನೀವು ಇದು ಬಚ್ಚಲಾಗ ಇದು ಮಾಡ್ರಿ ನೀವು, ಯಾರು ಬ್ಯಾರಲ್ದಾಗ ನೀರ್ ಇಲ್ರಿ. ಒಂದ್ ದಿವ್ಸ ನಾಲ್ಕು ಕೊಡ ತರ್ತೀವ್ರಿ, ಒಂದ್ ದಿವ್ಸ ಎರಡು ಕೊಡ ತರ್ತೀವ್ರಿ, ಅಷ್ಟೇ ಶಿಲ್ಲಕ್ ಮಾಡ್ತೀವ್ರಿ. ಮುಂದೆ ಹಂಗ ಹಿಂಗ ನಡ್ದೈತಿ, ಹಿಂಗ ನಡ್ಸೋದ್ರಿ.
ಎಷ್ಟು ವರ್ಷ ಆತ್ ಹಿಂಗ?
ಈ ವರ್ಷ ಮಾಡ್ಯಾರ.
ಇದೇ ವರ್ಷ ಇಷ್ಟ್ ತ್ರಾಸ ಮಾಡತ್ತಾರ?
ಇದು ವರ್ಷ ರೀ. 4 ದಿವ್ಸಕ್ಕೂ ಒಮ್ಮೆ, 5 ದಿವ್ಸಕ್ಕೂ ಒಮ್ಮೆ ಬಿಡ್ತಿರು, ಚಲೋ ಇರ್ತಿತ್ರಿ.
ಏನೇ ಗಪ್ಪು, ಹಿಂಗಾದ್ರೆ ಹೆಂಗ್ರಿ?
ಸುಮ್ಮ ಯಾಕ ಅನ್ನೋದ್ರಿ, ಏನ್ ಜಗ ಬರೋಬರ್ ಹೆಂಗ್ ಹೋಗ್ತೈತಿ ಹೋಗ್ತೈತ್ರಿ. ನಮ್ದ್ರಿ ಯಾರ್ ಕೇಳವ್ರಿ?
ಓಟ್ ಹಾಕ್ತೀರಿ?
ಹಾಕ್ತಿವ್ರಲ್ಲ ಓಟ್.
ಏನ್ರಿ?
ಓಟ್ ಹಾಕದೆ ಅಂದ್ರ ನಮ್ ದಾನ ಮಾಡ್ಬೇಕ್ರಿ, ದಾನ ಮಾಡ್ತೀವ್ರಿ. ಯಾನ್ ವೋಟಿಂಗ್ ರೀತ್ ಐತ್ರಿ ಈ ಊರಾಗ. ವೋಟಿಂಗ್ ಒಂದ್ ತಿಂಗ್ಳ ಇರ್ತಕ್ರ 2 ದಿನಕ್ಕೆ ದಿನಾ ನೀರ್ ಕೊಡ್ಬಿಡ್ತಾರ. ವೋಟಿಂಗ್ ಹರಗ ಆತಂದ್ರ ಮೊದ್ಲಿನ ದಿವ್ಸ ಹೋತ್ರಿ ಆತ್. ಇದು ನಮ್ಗ ರಾಟಿನ ಐತ್ರಿ. ಫುಲಾಬಾಯಿ ರಾಜಮನೆ.
ದಿನೇ ದಿನೇ ಬಿಸಿಲಿನ ತಾಪ ಹೆಚ್ಚುತ್ತಿದ್ದು, ಬಿಸಿಲಿನ ತಾಪಕ್ಕೆ ಜನರು ಅಕ್ಷರಶಃ ಹೈರಾಣಾಗಿದ್ದಾರೆ. ಒಟ್ಟಿನಲ್ಲಿ ಜನಪ್ರತಿನಿಧಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಜನರ ನೀರಿನ ಬವಣೆ ನೀಗಿಸಲು ಮುಂದಾಗ್ತಾರ ಕಾದು ನೋಡಬೇಕಾಗಿದೆ.